ವಿಶ್ವಜ್ಞಾನಿ, ಸಂವಿಧಾನ ನಿರ್ಮಾತ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಶೋಷಿತ ಸಮುದಾಯಗಳ ಐಕ್ಯತಾ ದಿನ ಡಿಸೆಂಬರ್ ಆರರಂದು ಬೆಳಗ್ಗೆ ಹತ್ತು ಗಂಟೆಗೆ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಹಮ್ಮಿಕೊಳ್ಳಲಾಗ್ತಾ ಇದ್ದು, ಕಾರ್ಯಕ್ರಮದ ಪ್ರಚಾರಾರ್ಥವಾಗಿ ಬೀದರ್ನ ಅಂಬೇಡ್ಕರ್ ವೃತ್ತದ ಬಳಿ ಶೋಷಿತ ಸಮುದಾಯದ ನಾಯಕರಾದ ಡಾಕ್ಟರ್ ರಾಜಶೇಖರ್ ಸೇಡಂಕರ್, ದಲಿತ ಹಿರಿಯ ಮುಖಂಡರಾದ ಬಸವರಾಜ ಮಾಳ್ಗೆ, ಕೆಪಿಸಿಸಿ ಉಪಾಧ್ಯಕ್ಷರಾದ ಅಬ್ದುಲ್ ಮನ್ನಾನ್ ಸೇಠ್ ಸೇರಿದಂತೆ ಕಾರ್ಯಕ್ರಮದ ಒಂದು ಆಯೋಜಕರು ಹಾಗೂ ನೇತೃತ್ವ ವಹಿಸಲಿರುವ ರಮೇಶ್ ಡಾಕುಳ್ಗಿ ಅವರು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಮಾಡಿದರು. ಈ ಕುರಿತಾಗಿ ರಮೇಶ್ ಡಾಕುಳ್ಗಿ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಅಂದಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮ ಇಷ್ಟು ದಿವಸ ಕೇವಲ ದಲಿತರು, ಎಸ್ಸಿ, ಎಸ್ಟಿ ಜನರು ಆಚರಣೆ ಮಾಡ್ತಾ ಇದ್ರು. ಆದರೆ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬಾರಿ ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು ಇವರೆಲ್ಲರಿಗೂ ಕೂಡ ಅರಿವಾದ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನ ನುಡಿ ನಮನವನ್ನು ಸಲ್ಲಿಸಲು ಮುಂದಾಗ್ತಾ ಇದ್ದಾರೆ. ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿ ಬಂದಾಗಿದ್ದು, ಇದರಲ್ಲಿ ಎಲ್ಲರಿಗೂ ಕೂಡ ಸಂವಿಧಾನದಿಂದಾಗಿ ಸ್ವಾತಂತ್ರ್ಯ, ಸಮಾನ ಅವಕಾಶ ಎಲ್ಲರಿಗೂ ಕೂಡ ದಕ್ಕಿದೆ. ಹಾಗಾಗಿ ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಫಲಾನುಭವಿಗಳು ಎನ್ನುವುದರ ಬಗ್ಗೆ ಎಲ್ಲ ಸಮುದಾಯದವರಿಗೂ ಕೂಡ ಮನವರಿಕೆಯಾಗಿದೆ. ಹಾಗಾಗಿ ಎಲ್ಲ ಸಮುದಾಯದವರು ಸೇರಿ ಡಿಸೆಂಬರ್ ಆರು ಇದು ಕೇವಲ ದಲಿತರು ಆಚರಿಸುವ ದಿನವಲ್ಲ, ಬದಲಾಗಿ ಎಲ್ಲ ಶೋಷಿತ ಜನಸಮುದಾಯದ ಐಕ್ಯ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಸಾಮಾಜಿಕ ನ್ಯಾಯ ನೀಡಿದ, ಸಮಾಜದಲ್ಲಿ ಸಮಾನವಾಗಿ ಘನತೆ ಗೌರವ ಕಲ್ಪಿಸಿದ ಸಂವಿಧಾನ ನಿರ್ಮಾತರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ಎಲ್ಲರೂ ಸಾಮೂಹಿಕವಾಗಿ ಸೇರಿ ಶೋಕದೊಂದಿಗೆ ಅವರಿಗೆ ಗೌರವ ನಮನ ಸಲ್ಲಿಸಲಾಗುವುದು. ಬಾಬಾ ಸಾಹೇಬರು ತಮ್ಮ ಇಡೀ ಜೀವನವನ್ನು ಸಮರ್ಪಿಸಿ ಕೊನೆ ಕ್ಷಣದವರೆಗೂ ಹೋರಾಡಿ ನಮ್ಮೆಲ್ಲರಿಗೂ ಸಾಮಾಜಿಕ ನ್ಯಾಯ ನೀಡಿದ್ದಾರೆ. ಹಾಗಾಗಿ ಅವತ್ತಿನ ದಿವಸ ಎಲ್ಲ ಸಮುದಾಯದವರು, ಸಚಿವರು, ಶಾಸಕರು, ಎಂಎಲ್ಸಿ, ಮಾಜಿ ಶಾಸಕರು, ಸಂಘ ಸಂಸ್ಥೆಗಳ ಮುಖಂಡರು, ಉದ್ಯಮಿಗಳು, ಉದ್ಯಮ ಸಂಘದವರು, ರಾಜಕೀಯ ಪಕ್ಷದವರು, ಎಲ್ಲ ಹಂತದ ಅಧಿಕಾರಿ, ಸರ್ಕಾರಿ ನೌಕರರು ಭಾಗಿಯಾಗಿ ಅವರು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿ ಸಾಮೂಹಿಕವಾಗಿ ನುಡಿ ನಮನ ಸಲ್ಲಿಸಲಾಗುವುದು ಎಂದರು. ವಿಶೇಷವಾಗಿ ವೇದಿಕೆ ಕಾರ್ಯಕ್ರಮ ಮುಗಿದ ಬಳಿಕ ಭಜನೆ ಸಂಗೀತ ಕಾರ್ಯಕ್ರಮದ ಮೂಲಕ ನುಡಿ ನಮನ, ಗೌರವ ನಮನ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಈ ಕುರಿತಾಗಿ ಶೋಷಿತ ಸಮುದಾಯಗಳ ನಾಯಕರಾದ ಡಾಕ್ಟರ್ ರಾಜಶೇಖರ್ ಸೇಡಂಕರ್, ದಲಿತ ಹಿರಿಯ ಮುಖಂಡರಾದ ಬಸವರಾಜ ಮಾಳ್ಗೆ, ಬಾಬು ಪಾಸ್ವಾನ್, ಅಬ್ದುಲ್ ಮನ್ನಾನ್ ಸೇಠ್, ಇರ್ಷಾದ್ ಪೆಹಲ್ವಾನ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತುಕಾರಾಂ ಚಿದ್ರಿ, ರಾಕೇಶ್ ಕುರುಬ್ಖೇಳ್ಗಿ, ರಾಜ್ಕುಮಾರ್ ಬನ್ನೇರ್, ಅಂಬದಾಸ್ ಗಾಯಕ್ವಾಡ್, ಶ್ರೀಪತರಾವ್ ದೀನೆ, ರಮೇಶ್ ಮಂದಕ್ನಳ್ಳಿ, ಸೂರ್ಯಕಾಂತ್ ಸಾದುರೆ, ಮಲ್ಲಿಕಾರ್ಜುನ್ ಮೊಳ್ಕೆರೆ, ಮೋಹನ್ ಡಾಂಗೆ, ಗೋಪಾಲ್ ಸಾಗರ್, ರಮೇಶ್ ಕಟ್ಟಿತೂಗಾಂವ್, ಸಾಯಿ ಶಿಂದೆ, ಶಾಲಿವಾನ್ ಬಡ್ಗೇರ್, ಸುನೀಲ್, ರಮೇಶ್ ಪಾಸ್ವಾನ್, ಸಂದೀಪ್ ಕಾಂಟೆ, ಪ್ರದೀಪ್ ನಾಟೇಕರ್ ಅವರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
Red salute, red salute, red salute to Baba Saheb.
Great salute, great salute, great salute to Baba Doctor Baba Saheb Ambedkar ಅವರಿಗೆ, ಭಾರತೀಯ ಸಂವಿಧಾನಕ್ಕೆ.
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಪ್ರಜಾಪ್ರಭುತ್ವ ನಿರ್ಮಾತ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಲ್ಲಿ ಆಗಮಿಸಿದಂಥ ನಾವೆಲ್ಲ ಸಹೋದರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರವನ್ನು ಹೇಳುತ್ತಾ, ಇವತ್ತ ಈ ಸಂದರ್ಭದಲ್ಲಿ ನಾವು ಡಿಸೆಂಬರ್ ಆರನೇ ಮಹಾಪರಿನಿರ್ವಾಣ ದಿವಸ ನಿಮಿತ್ತವಾಗಿ ಇವತ್ತೊಂದು ಕರೆಪತ್ರವನ್ನು ಬಿಡುಗಡೆ ಮಾಡೋಂಥ ಸಮಾರಂಭದಲ್ಲಿ ಸೇರ್ಕೊಂಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿವಸ ಅಂತ ಆ, ಆಚರಿಸಲಾಗುವುದು. ಅವತ್ತಿನ ದಿವಸ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಡಿಸೆಂಬರ್ ಸಿಕ್ಸ್ತ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೇ ದಿನ ಅವ- ಅ- ಎರಡು ತಿಂಗಳ ಏನು ಬುದ್ಧಿಸ್ಟ್ ಅಂತ ಕನ್ವರ್ಟ್ ಆಗಿ ಎರಡು ಎರಡು ತಿಂಗಳಲ್ಲೇ ತಾವು ಅವತ್ತು ಮಾ ಪರೋಣ ದಿವಸದ ಮಾ ಇದು ಆ, ಮರಣ ಹೊಂದಿರ್ತಾರೆ. ಸೊ ಅವತ್ತಿನ ದಿವಸ ನಾವು ಮಹಾಪರಿನಿರ್ವಾಣ ದಿವಸ ಅಂತೇಳಿ ಆಚರಿಸ್ತೀವಿ. ಸೊ ಅದರ ನಿಮಿತ್ತ ಇವತ್ತು ಕರಪತ್ರ ಬಿಡುಗಡೆ ಮಾಡೋಕ್ಕೆ ಇಲ್ಲೆಲ್ಲ ನಾವು ಸೇರಿದ್ವಿ. ನಮ್ಮೆಲ್ಲರಿಗೆ ಆ, ಅವತ್ತಿನ ದಿವಸ ಹತ್ತು ಗಂಟೆಗೆ ಎಲ್ಲೇ ಸೇರ್ಬೇಕಂತೇಳಿ ಕೋರ್ಕೊಂಡು
ಎಲ್ಲ ಹಿಂದೆ ಮೂರು ಜಾತಿಗಳದವರಿಗೆ ಎಲ್ಲರೂ
ಹಾ, ಎಲ್ಲ ಶೋಷಿತ ಸಮುದಾಯ ಮತ್ತು ಹಿಂದೂ ಜಾತಿ ಆ, ಅದವ್ರಿಗೆಲ್ಲ ಇಲ್ಲಿ ಒಂದು ಆರನೇ ತಾರೀಕಿಗೆ ಇಲ್ಲಿ ಸೇರ್ಬೇಕಂತ ಹೇಳಿ ನಾನು ಕೋರ್ಕೊತೀನಿ ನಾನು. ಜೈ
ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ದಿನ ಆ ದಿನದಂದು ನಾವು ಶೋಕ ಸಂತಾಪವನ್ನ ಮಾಡ್ಬೇಕಂತೇಳಿ ನಮ್ಮ ಎಲ್ಲ ದಲಿತ ಸಂಘಟನೆಯ ಪ್ರಮುಖರು ರಮೇಶ್ ಡಾಕ್ಪಳ್ಗಿ ಅವರು, ಬಾಬು ಪಾಸ್ವಾನ್ ಅವರು ಮತ್ತು ಇನ್ನಿತರ ಎಲ್ಲ ನಮ್ಮ ದಲಿತ ಸಂಘಟನೆ ಪ್ರಮುಖರು ನಿರ್ಣಯ ನಿರ್ಮಾಣ ನಿ- ನಿರ್ಣಯ ಮಾಡಿದ ಪ್ರಕಾರ ನಾವು ಮನ್ನನ್ ಸೇಠ್ ಅವರು, ಡಾಕ್ಟರ್ ಸೇಡಂಕರ್ ಅವರು ಮತ್ತು ಖಾಜಿ ಅರ್ಷದ್ ಅಲಿ ಅವರು ಆ, ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅವತ್ತಿನ ದಿನ. ಯಾಕಂದ್ರೆ ಶೋಕ ಸಂತಾಪ ಬಹಳಷ್ಟು ಕಡೆ ನಡೀತಾ ಇರ್ತದೆ. ಇದು ವಿಭಿನ್ನವಾದಂಥ ಶೋಕ ಶೋಕ ಸಂತಾಪ ಆಗಬೇಕು. ಎಲ್ಲ ಶೋಷಿತ ಸಮುದಾಯಗಳು ಒಟ್ಟಾಗಿ ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ನಾನು ಪ್ರತಿ ಸಲ ಹೇಳಿದಂಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಕೊಟ್ಟರಲ್ಲ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜನರಿಗೆ ನ್ಯಾಯ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪ್ರಜಾಪ್ರಭುತ್ವವನ್ನು ಎತ್ತಿಡಿರ್ತಕ್ಕಂಥ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಈ ದೇಶಕ್ಕೆ ಪ್ರಜಾಪ್ರಭುತ್ವದ ನಡಿಗೆ ಏನಿರ್ಬೇಕಂತ ತೋರಿಸ್ಕೊಟ್ಟಿರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಸಲ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಯಾರಿಗೋ ಹೇಳ್ತಾ ಇದ್ರು, ನೋಡು ಅಶೋಕ, ಒಂದ್ ವೇಳೆ ಡ- ಬ- ಪ- ಇದು ಇರ್ತಿಲ್ಲ, ಸಂವಿಧಾನ ಇರ್ತಿಲ್ಲ ಅಂದ್ರೆ ನೀನು ಆರ್ ಅಶೋಕ ಹೇಳ್ತಾ ಇದ್ದಾರೆ, ಸಂವಿಧಾನ ಇರ್ತಿಲ್ಲ ಅಂದ್ರೆ ನೀನು ಹೊಲ ಉಳ್ಬೇಕಾಗ್ತಿತ್ತು. ನೋಡು ಆ, ಈಶ್ವರಪ್ಪ, ನೀನ್ ಕುರಿ ಕಾಯ್ಬೇಕಾಗ್ತಿತ್ತು, ನಾನು ಕುರಿ ಕಾಯ್ಬೇಕಾಗ್ತಿತ್ತು. ಇವತ್ತು ನಾನು ಮುಖ್ಯಮಂತ್ರಿ ಆಗಿದ್ದೆ ಎರಡನೇ ಸಲ ಅಂದ್ರೆ because of doctor Baba Saheb Ambedkar ಅವರ ಸಂವಿಧಾನ ಪ್ರಕಾರ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯನೇ ಅದು, ಇದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅವತ್ತು ನನ್ನ ಎಲ್ಲಾ ಶೋಷಿತ ಸಮುದಾಯಗಳ ಅಣ್ಣ ತಮ್ಮಂದಿರಿಗೆ ವಿನಂತಿ ಮಾಡ್ತೀನಿ ಕೈ ಮುಗಿದು, ಏನಂದ್ರೆ ಆರನೇ ಡಿಸೆಂಬರ್ ತಾರೀಕಿಗೆ ನಾವೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ಶೋಕ ಸಂತಾಪವನ್ನ ಬಹಳ ಇದರಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ನಾವು ಇಟ್ಕೊಂಡಿದ್ವಿ. ತಾವೆಲ್ಲರೂ ಸಹಕಾರ ಕೊಡ್ತೀರಂತಕ್ಕಂಥ ವಿಚಾರದೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
जैसा कि आप जानते हैं छह दिसंबर को बाबा साहब अम्बेडकर साहब का मृत्यु हुआ और उस उस दिन महापरिनिर्वाण दिना के तौर पे हम मनाते हैं। दलित संगठना वक्कोटा की तरफ से ये छह दिसंबर को बड़े पैमाने पर हम बीदर में मनाने जा रहे हैं, शोक गम का दिन के तौर पे मनाने जा रहे हैं। मैं तमाम बीदर के शोषित वर्ग से ताल्लुक़ रखने वाले, अक़लियतों से ताल्लुक़ रखने ताल्लुक़ रखने वाले तमाम माइनॉरिटीज़ लोग, तमाम लोगों से मैं गुजारिश करता हूँ कि इस दिन आप तमाम लोग इस प्रोग्राम में शामिल हों और और अपने गम, इस गम के मौके पे इस गम में शरीक हों। ये बाबा साहब अम्बेडकर का जो कंट्रीब्यूशन है हमारे देश के लिए और हम तमाम लोगों के लिए, वो है हमारा देश का कॉन्स्टिट्यूशन। हमारा देश का कॉन्स्टिट्यूशन आप जानते हैं खतरे में है। हमको देश के इस कॉन्स्टिट्यूशन को, दस्तूर को बचाना है और ये दस्तूर, ये कॉन्स्टिट्यूशन हमारे हमको बचाएगा, हमारे हमारे हुकूक को बचाएगा। मैं और एक मरतबा तमाम लोगों से अपील करता हूँ कि तमाम लोग बड़ी तादाद में शामिल होकर उस दिन इसको कामयाब बनाएं।
छह दिसंबर को बाबा साहब अम्बेडकर के जो देहांत के मौके पर जो कार्यक्रम हर साल की तरह इस साल भी मनाया जा रहा है, तमाम वर्ग के लोगों को और ख़ासकर शोषित लोग, माइनॉरिटी लोग और जो है बैकवर्ड लोग से गुजारिश करता हूँ, इस कार्यक्रम में ज़्यादा से ज़्यादा तादाद में आकर इस कार्यक्रम को कामयाब बनाएं और संविधान को जो है ना ये लोग जो बदलने की कोशिश कर रहे हैं, इनके खिलाफ हमको आवाज़ उठाना है और ये जो कोशिश करने वालों को जड़ पेड़ से उखाड़ कर एक होकर हम साथ में इस कार्यक्रम को जो है अच्छा सा अच्छा करके कामयाब बनाएंगे। धन्यवाद।
ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತವಾಗಿ ವಿಶ್ವರತ್ನ, ವಿಶ್ವಜ್ಞಾನಿ, ಭಾರತ ಸಂವಿಧಾನದ ನಿರ್ಮಾತ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮವು ಆರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ವೃತ್ತದ ಹತ್ತಿರ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮ ಇಷ್ಟು ದಿನ ಕೇವಲ ದಲಿತರು, ಎಸ್ ಸಿ ಎಸ್ ಟಿ ಜನರೇ ಆಚರಿಸ್ಕೊಂಡು ಬರ್ತಾ ಇದ್ರು. ಆದರೆ ಈ ಸರಿ ಭಾರತ ದೇಶದ ಮತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳು, ಶೋಷಿತ ಸಮುದಾಯಗಳು ಮತ್ತು ಧಾಲ್ ಧಾರ್ಮಿಕ ಅಲ್ಪಸಂಖ್ಯಾತರು ಇವ್ರಿಗೂ ಕೂಡ ಇವಾಗ ಅರಿವಾಗಿದೆ. ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಗೆ ಬಂದಾಗಿದೆ. ಇದರಲ್ಲಿ ನಮ್ಮ ಶೋಷಿತ ಜನಸಮುದಾಯಗಳು, ಮೈನಾರಿಟಿ ಎಲ್ಲರಿಗೂ ಕೂಡ ಸ್ವತಂತ್ರ ಸಮಾನ ಅವಕಾಶಗಳು, ಸಮಾನವಾದಂಥ ಸ್ವಾತಂತ್ರ್ಯವನ್ನ ಸಂವಿಧಾನದಿಂದ ದಕ್ಕಿದೆ. ಅದರಿಂದ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳು ಅಂತಕ್ಕಂಥ ವಿಷಯ ಎಲ್ಲ ಸಮುದಾಯಗಳಿಗೆ ಈಗ ಮನವರಿಕೆಯಾಗಿದೆ. ಹಾಗಾಗಿ ಎಲ್ಲ ಸಮುದಾಯಗಳು ಸೇರಿ ಇದು ಕೇವಲ ದಲಿತರಲ್ಲ, ಬದಲಾಗಿ ಶೋಷಿತ ಜನಸಮುದಾಯಗಳ ಒಂದು ಐಕ್ಯತೆ ದಿನವನ್ನಾಗಿ ಆಚರಿಸಬೇಕಂತೇಳಿ ನಮ್ಮೆಲ್ಲ ದಲಿತ ಸಂಘಟನೆಗಳು ನಿರ್ಧಾರ ಮಾಡಿ ಇವತ್ತು ನಮ್ಮ ಶೋಷಿತ ಸಮುದಾಯದ ನಾಯಕರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಶೇಡಂಕರ್ ಅವರು, ನಮ್ದು ಹಿರಿಯರಾಗಿರ್ತಕ್ಕಂಥ ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ಮಾಳ್ಗೆ ಸಾಹೇಬರು, ನಮ್ಮದು ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಮತ್ತು ಮೈನಾರಿಟಿ ಸಮಾಜದ ಮುಖಂಡರಾಗಿರ್ತಕ್ಕಂಥ ಅಬ್ದುಲ್ ಮನ್ನಾನ್ ಸೇಠ್ ಅವರು, ಇರ್ಷಾದ್ ಪೈಲ್ವಾನ್ ಅವರು, ಇವರೆಲ್ಲ ನಮ್ಮ ಹಿಂದುಳಿದ ವರ್ಗದ ಮತ್ತು ಮೈನಾರಿಟಿ ಮುಖಂಡರುಗಳಿಂದ ಇವತ್ತು ಕರಪತ್ರ ಬಿಡುಗಡೆ ಮಾಡಿಸ್ಬೇಕಂತ ವಿಶೇಷವಾಗಿ ನಾವು ಅವರನ್ನು ಆಹ್ವಾನಿತ ಮಾಡಿದೀವಿ. ಅವರು ಬಹಳ ಪ್ರೀತಿಯಿಂದ ಸಂತೋಷದಿಂದ ಬಂದು ಕರಪತ್ರವನ್ನು ಬಿಡುಗಡೆ ಮಾಡಿದಲ್ದೇನೆ ಇದರಲ್ಲಿ ಸಕ್ರಿಯವಾಗಿ ಈ ಸಮುದಾಯಗಳನ್ನ ತೊಡಗಿಸುವ ಜವಾಬ್ದಾರಿ ನಮ್ಮದಂತೇಳಿ ಅವ್ರು ಹೇಳಿದ್ದಾರೆ. ಹಾಗಾಗಿ ಎಲ್ಲಾ ಶೋಷಿತ ಸಮುದಾಯಗಳು ಸಾಮಾಜಿಕ ನ್ಯಾಯವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಬದುಕದ ಘನತೆ ಗೌರವವನ್ನ ಕೊಟ್ಟಂತ ಸಂವಿಧಾನದ ನಿರ್ಮಾತರ ಈ ಒಂದು ಶೋಕ ಒಂದು ನಮ್ಮೆಲ್ಲರಿಗೆ ಬಹಳ ದುಃಖದ ಸಂಗತಿ ಇದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆ ಕ್ಷಣದವರೆಗೂ ಹೋರಾಡಿ ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸಿದ್ದಾರೆ. ಅವರ ಪ್ರಾಣ ತ್ಯಾಗ, ಅವರ ಇಡೀ ಬದುಕನ್ನು ಸಮರ್ಪಿಸಿದಂತ ಆ ಘಟನೆಗಳು, ಇತಿಹಾಸದ ಘಟನೆಗಳು ನೋಡಿದ್ರೆ ಬಹಳ ನೋವಾಗುತ್ತೆ ನಮ್ಮೆಲ್ಲರಿಗೂ. ಅಷ್ಟು ನಮಗೋಸ್ಕರ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನ್ಯಾಯವನ್ನು ಕೊಡಿಸಿದ್ದಾರೆ. ಅವರ ಒಂದು ಸ್ಮರಣೆ, ಅವರಿಗೆ ಒಂದು ಗೌರವವನ್ನು ನೀಡುವಂತ ಕಾರ್ಯಕ್ರಮ ಈ ಜಿಲ್ಲೆ ಬೀದರ್ ಜಿಲ್ಲೆಯ ಎಲ್ಲಾ ಜನರಿಗೆ, ಕೇವಲ ಇದು ಸಂವಿಧಾನ ಪ್ರೇಮಿಗಳೆಲ್ಲ, ಕೇವಲ ದಲಿತರಲ್ಲ, ಬದಲಾಗಿ ಬೀದರ್ ನಗರದ ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳು, ಎಲ್ಲಾ ದಲಿತ ಸಂಘಟನೆಗಳು, ಎಲ್ಲಾ ಸಮುದಾಯದ ಸಂಘಟನೆಗಳು ಮತ್ತು ಎಲ್ಲ ವಿಶೇಷವಾಗಿ ಉದ್ದಿಮೆದಾರರು, ಬೀದರ್ ಉದ್ದಿಮೆದಾರರ ಸಂಘಗಳು, ಎಲ್ಲ ಸಾರ್ವಜನಿಕ ಅಧಿಕಾರಿಗಳು, ಎಲ್ಲ ಇಲಾಖೆ ಹಂತದ ಅಧಿಕಾರಿಗಳು, ನೌಕರರು ಎಲ್ಲರೂ ಕೂಡ ಈ ಸಮಾವೇಶದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಬೇಕು. ಮತ್ತು ಅವತ್ತು ವೇದಿಕೆ ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಗಂಟೆಗೆ ಇರುತ್ತೆ. ಯಾಕಂದ್ರೆ ಪ್ರತಿ ವರ್ಷ ಒಂಬತ್ತು ಗಂಟೆಗೆ ನಡೀತಾ ಇತ್ತು. ಅದೇ ಸರಿ ಚಳಿ ಬಹಳ ಇರೋದ್ರಿಂದ ವೃದ್ಧರು, ಮಕ್ಕಳು ಬರೋದಕ್ಕೆ ಕಷ್ಟ ಆಗುತ್ತೆ ಸರ್ಕಲ್ ಹತ್ರ, ಅಂಬೇಡ್ಕರ್ ಸರ್ಕಲ್ ಹತ್ರ. ಅದಕ್ಕೆ ಒಂದು ಗಂಟೆ ನಾವು ಮುಂದೂಡಲಾಗಿದೆ. ಅದನ್ನು ಜಿಲ್ಲಾಡಳಿತಕ್ಕೂ ಕೂಡ ತಿಳಿಸ್ತೀವಿ, ಜನಪ್ರತಿನಿಧಿಗಳು ಕೂಡ ತಿಳಿಸ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಭಾಗವಹಿಸ್ತಾರೆ, ಸಚಿವರುಗಳು ಭಾಗವಹಿಸ್ತಾರೆ, ಎಲ್ಲಾ ಹಂತದ ಜನಪ್ರತಿನಿಧಿಗಳು, ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರುಗಳು, ಎಲ್ಲಾ ಹಂತದ ಜನಪ್ರತಿನಿಧಿಗಳು, ಯಾವುದೇ ಪಕ್ಷಾತೀತವಾಗಿ, ರಾಜಕೀಯೇತರವಾಗಿ ಇದು ಎಲ್ಲರೂ ಭಾಗವಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಗೌರವವನ್ನ ಸಲ್ಲಿಸಬೇಕಂತೇಳಿ ಈ ಮೂಲಕ ಬೀದರ್ ಜಿಲ್ಲೆ ಎಲ್ಲ ಜನರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ವಿ. ಅದು ವಿಶೇಷವಾಗಿ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಐದು ಗಂಟೆವರೆಗೂ ಸುಮಾರು ಹದಿನೈದು ಇಪ್ಪತ್ತು ಭಜನ್ ತಂಡಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಗೀತ ನುಡಿ ನುಡಿ ನಮನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಪ್ರಸಿದ್ಧ ಭಜನ್ ತಂಡಗಳು, ಕಲಾ ತಂಡಗಳು ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದೀವಿ. ಕೊನೆಯದಾಗಿ ಎಲ್ಲ ಬಂದಂತ ನಮ್ಮ ಅತಿಥಿಗಳಿಗೆ ವಂದನಾರ್ಪಣೆ ನಮ್ಮ ಬಾಬುರ ಪಾಸನವರು ಹೇಳಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ಈ ಪ್ರತಿ ಸಾರಿ ಅಂತ ಈ ಸಾರಿ ಕೂಡ ವಿಶೇಷವಾಗಿ ಏನಿರೋದು ಅಂತಂದ್ರೆ, ನಾವು ಪ್ರತಿ ಸಾರಿ ಸಾಯಂಕಾಲ ಮಾಡ್ತಿದ್ದೀವಿ. ಇದು ಆ, ವಾತಾವರಣ ಸರಿ ಇರದ ಕಾರಣಕ್ಕೆ ಬೆಳಗ್ಗೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ವೇದಿಕೆ ಕಾರ್ಯಕ್ರಮ ಜೊತೆಯಲ್ಲಿ ಮಾಲಾರ್ಪಣೆ ಕಾರ್ಯಕ್ರಮ, ಎಲ್ಲ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂ ಮಾಲಾರ್ಪಣೆ ಆಗ್ತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆನೇ ಇರ್ತದ. ಹತ್ತು ಗಂಟೆಗೆ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣವನ್ನು ಒಂಥರ ಎಲ್ಲರೂ ಬೀದರ್ ಜಿಲ್ಲೆ ಎಲ್ಲಾ ಸಮಾಜದ ಮುಖಂಡರನ್ನು ಸೇರ್ಕೊಂಡು ಆಚರಣೆ ಮಾಡಲಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಮುಖಂಡರು, ಎಲ್ಲ ಸಮುದಾಯದ ಮುಖಂಡರು, ನಮ್ಮ ಮನ್ನನ್ ಶೆಟ್ ಬಂದಿದ್ದಾರೆ, ಬಸವರಾಜ್ ಮಾಳಿಗೆ ಬಂದಿದ್ದಾರೆ, ಡಾಕ್ಟರ್ ಸೇಡಂಕರ್ ಬಂದಿದ್ದಾರೆ, ಇರ್ಷದ್ ಅಲಿ ಪೈಲ್ವಾನ್ ಬಂದಿದ್ದಾರೆ, ನಮ್ಮ ಶಾಂತಕುಮಾರ್ ಗುಮ್ಮೆ ಕ್ರಿಶ್ಚಿಯನ್ ಸಮುದಾಯ ಮುಖಂಡರು ಬಂದಿದ್ದಾರೆ. ಈ ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.